ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಎರಡು ಕಂತಿನ ಹಣ ಈ ತಿಂಗಳಲ್ಲಿ ಸಿಗ್ತಾ ಇದೆಯಾ? ಸೊ ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಂದ್ರೆ, ಮಾಧ್ಯಮಗಳ ಮುಖಾಂತರ ನ್ಯೂಸ್ ಕೊಟ್ಟಿದ್ದೀರಾ, ಬ್ಯಾಡ್ ನ್ಯೂಸ್ ಕೊಟ್ಟಿದ್ದೀರಾ, ಏನು ಅಂತ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ನಿಮ್ಗೆ gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣಕ್ಕೆ ಸಾರಿ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ, ಈಗ ಎಲ್ರಿಗೂ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದೇ ಅಂತಂದ್ರೆ ವೆಯ್ಟ್ ಮಾಡ್ತಾ ಇದ್ರೆ ಯಾವ ದಿನಾಂಕದಲ್ಲಿ ಬರ್ಬೋದು. ಈಗೇನೋ ಅಂದ್ರೆ ಈ ತಿಂಗಳಲ್ಲಿ ಬರುತ್ತೆ, ಜುಲೈ ತಿಂಗಳಲ್ಲಿ ಪಕ್ಕ ನಿಮ್ಗೆ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಬಂದೇ ಬರುತ್ತೆ. ಬಟ್ ಯಾವ ದಿನಾಂಕದಲ್ಲಿ ಬರುತ್ತೆ? ಇದ್ರ ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮಗಳ ಮುಖಾಂತರ ಒಂದು ಶಾಕಿಂಗ್ ಸುದ್ದಿನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದು ಗುಡ್ ನ್ಯೂಸ್ ಆಗೋದಕ್ಕಾಗೋದಿಲ್ಲ, ಸೊ ಶಾಕಿಂಗ್ ಸುದ್ದಿನೇ ಆಗತ್ತೆ. ಏನ್ ಶಾಕಿಂಗ್ ಸುದ್ದಿ ಕೊಟ್ಟಿದ್ದಾರೆ ಅನ್ನೋದಾದ್ರೆ, ಸೊ ಇದೇ ತರ ಮಾಧ್ಯಮಗಳು ಅಂದ್ರೆ ಈಗ ಎಲ್ಲೋ ಒಂದು ಪ್ರೆಸ್ ಮೀಟ್ ಹೋದಾಗ ಕೇಳೇ ಕೇಳ್ತಾರೆ, ಅಂದ್ರೆ ಪ್ರಶ್ನೆ ಮಾಡೇ ಮಾಡ್ತಾರೆ, gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಮೇಡಮ್ ಅಂತ ಕೇಳಿದ್ದಾರೆ. ಸೊ ಈಗ ಅವ್ರು ಹೇಳ್ತಾ ಇರೋ ಪ್ರಕಾರ, ಈಗ ಅವರು ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ. ಸೊ ಎಲ್ಲೋದ್ರೂ ಬರೀ ನನ್ನ gruhalakshmi ಯೋಜನೆ ಬಗ್ಗೆನೇ ನೀವೆಲ್ಲರೂ ಕೂಡ ಕೇಳ್ತಿರಲ್ಲ, ಬೇರೆ ಇನ್ಫಾರ್ಮೇಶನ್ ಇಲ್ವಾ ಅನ್ನೋ ತರ. ಸೊ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಹೇಳಿ ಮೇಡಮ್ ತಿಳಿಸಿ ಅಂತಂದ್ರೆ, ಸೊ ನಮ್ಗೆ ಇಪ್ಪತ್ತೊಂದನೇ ಕಂತಿನ ಹಣ ನಾವ್ ಈಗಾಗ್ಲೇ ಕೊಟ್ಬಿಟ್ಟಿದೀವಿ, ಇಪ್ಪತ್ತೆರಡು ಕೊಟ್ಟಿದೀವಿ, ಇಪ್ಪತ್ತ್ ಮೂರನೇ ಕಂತಿನ ಹಣ ಬರ್ಬೇಕಾಗಿದೆ. ಓಕೆನಾ? ಯಾವ ರೀತಿ ಹೇಳ್ತಾ ಇದಾರೆ ಅಂದ್ರೆ ನಮ್ಗೇನೆ ಒಂಥರ ಶಾಕ್ ಆಗ್ತಾ ಇದೆ. ಈಗ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಇನ್ನ ನಮ್ ಜನಸಾಮಾನ್ಯರು ಅಂದ್ರೆ ಮಹಿಳೆಯರಿಗೆ ಸಿಕ್ಕಿಲ್ಲ. ಓಕೆನಾ? ನಮ್ಮ ಗೃಹಲಕ್ಷ್ಮಿಯರಿಗೆ ಇಪ್ಪತ್ತೊಂದನೇ ಕಂತಿನ ಹಣನೇ ಸಿಕ್ಕಿಲ್ಲ. ಇಪ್ಪತ್ತನೇ ಕಂತಿನವರೆಗೂ ಮಾತ್ರನೇ ಹಣ ಬಂದಿದೆ. ಅದ್ರಲ್ಲೂ ಕೂಡ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಬಂದಿದೆ, ಇನ್ನು ಕೂಡ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದೇ ಇಲ್ಲ. ಆ ಸೊ ಈ ತರ ಎಲ್ಲ ಇದೆ, ನಿಮ್ಗೂ ಕೂಡ ಗೊತ್ತೇ ಇರುತ್ತೆ. ತುಂಬಾ ಜನ ನನಗೆ ಕಮೆಂಟ್ ಮಾಡ್ತಾನೆ ಇರ್ತೀರಾ, ಬಂದಿಲ್ಲ ಮೇಡಮ್ ಬಂದಿಲ್ಲ ಅಂತ. ಸೊ ಅವ್ರೆಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಇವಾಗ ಈ ರೀತಿಯಾಗಿ ಇಪ್ಪತ್ತೊಂದನೇ ಕಂತಿನ ಹಣನ ಇವರು ಅಂದ್ರೆ ಬಿಡುಗಡೆ ಮಾಡ್ಬೇಕಾಗಿದೆ. ಇಪ್ಪತ್ತೊಂದು ಬರ್ಬೇಕು, ಇಪ್ಪತ್ತೆರಡು, ಇಪ್ಪತ್ಮೂರು, ಓಕೆನಾ? ಮೂರು ಕಂತಿನ ಹಣ ಅನ್ನೋದು ಈಗ ನಮ್ಮ ಮಹಿಳೆಯರ ಖಾತೆಗೆ ಅಂದ್ರೆ ಈ ತಿಂಗಳು ಲೆಕ್ಕದ ಪ್ರಕಾರ ಸಿಗ್ಬೇಕಾಗತ್ತೆ. ಆಗಸ್ಟ್ ತಿಂಗಳಲ್ಲಿ ಈ ಒಂದು ಅಂದ್ರೆ gruhalakshmi ಯೋಜನೆ ಪ್ರಾರಂಭವಾದ್ರೆ ನಿಮ್ಗೆ ಬಂದು ಸೆಪ್ಟೆಂಬರ್ ತಿಂಗಳಿಗೆ ಒಂದ್ ಕಂತಿನ ಹಣ ಅನ್ನೋದು ಸಿಗತ್ತೆ. ಓಕೆನಾ? ಅದೇ ತರ ಈಗ ಈಗ ಸೆಪ್ಟೆಂಬರ್ದು ಅಕ್ಟೋಬರ್ಗೆ ಬರುತ್ತೆ, ಅಕ್ಟೋಬರ್ದು ನವೆಂಬರು, ಆತರ ಹಿಂಗೆಲ್ಲ ತಿಂಗ್ ತಿಂಗ್ಳು ಮೇಲೆ ಹೋಗುತ್ತೆ. ಈಗ ನಾವು ಪ್ರೆಸೆಂಟ್ ಈಗಿರೋದು ನೀವೇ ಲೆಕ್ಕ ಹಾಕಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟು.
ಆಗಸ್ಟ್ನೇ ತಿಂಗಳದು ಸೆಪ್ಟೆಂಬರ್ಗೆ ಬರುತ್ತೆ, ಸೆಪ್ಟೆಂಬರ್ದು ಅಕ್ಟೋಬರ್ಗೆ, ಅಕ್ಟೋಬರ್ದು ನವೆಂಬರ್ಗೆ, ಅದೇ ತರ ಲೆಕ್ಕ ಹಾಕೊಳ್ಳಿ. ಲೆಕ್ಕ ಹಾಕೊಂಡು ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಓಕೆನಾ, two thousand twenty five present ನಾವು ಯಾವ ಒಂದು ತಿಂಗಳಲ್ಲಿ ಇದೀವಿ ಅಂತಂದ್ರೆ ಜುಲೈ ತಿಂಗಳಲ್ಲಿ ಇದೀವಿ. ಜೂನ್ ತಿಂಗಳು ಕೂಡ ಕಂಪ್ಲೀಟ್ ಆಗಿದೆ. ಜೂನ್ದು ಜುಲೈಗೆ ಬರುತ್ತೆ, ಜುಲೈದು ಆಗಸ್ಟ್ಗೆ ಬರುತ್ತೆ. ಆದ್ರೆ ಇಲ್ಲಿ ಪೆಂಡಿಂಗ್ ಅಂತಾನು ಹಣ ಇಟ್ಕೊಂಡಿದ್ದಾರೆ. ಈಗ ಮಾರ್ಚ್ ವರ್ಗುನು ಹಣ ಅನ್ನೋದು ಕೊಟ್ಟಿದ್ದಾರೆ. ಇಪ್ಪತ್ತನೇ ಕಂತು ಮಾರ್ಚ್ ವರ್ಗುನು ಬರುತ್ತೆ. ನೀವು ಲೆಕ್ಕ ಮಾಡಿ, ನಿಮ್ಗೂ ಕೂಡ ಅಂದ್ರೆ ಕರೆಕ್ಟಾಗಿ ಮಾಹಿತಿ ಗೊತ್ತಾಗತ್ತೆ. ಸೊ ಲೆಕ್ಕ ಮಾಡಿ, ಇವಾಗ ಈ ತಿಂಗಳದು ಅಂದ್ರೆ ಮುಂದಿನ ತಿಂಗಳು ಬರುತ್ತೆ, ಮುಂದಿನ ತಿಂಗಳದು ಹತ್ ಮುಂದಿನ ತಿಂಗಳು, ಈ ತರ ಪ್ರೋಸೆಸ್ ಅಲ್ಲಿ ತಗೊಂಡ್ ಲೆಕ್ಕ ಮಾಡ್ಕೊಳ್ಳಿ. ಅಂದ್ರೆ ಮಾರ್ಚ್ ತಿಂಗಳಲ್ಲಿ ಹಾಕಿದ್ ಯಾವ್ದು, ಫೆಬ್ರವರಿ ತಿಂಗಳು gruhalakshmi yojana ಎರಡ್ ಸಾವಿರನ ಮಾರ್ಚಿಗೆ ಹಾಕಿದ್ರು. ಮಾರ್ಚ್ ಇದು ಏಪ್ರಿಲ್ಗೆ ಹಾಕ್ಬೇಕು, ಏಪ್ರಿಲ್ದು ಮೇಗೆ ಹಾಕ್ಬೇಕು, ಮೇದು ಜೂನ್ಗೆ ಹಾಕ್ಬೇಕು. ಈಗ ಈ ಪ್ರೆಸೆಂಟ್ ಜೂನ್ ತಿಂಗಳದು ಮುಂದಿನ ತಿಂಗಳು ಆಡ್ ಅಪ್ ಆಗುತ್ತೆ ಜುಲೈ ತಿಂಗಳಿಗೆ, ಓಕೆನಾ. ಈ ತರ ಒಂದು ಪ್ರೋಸೆಸ್ ಇರುವಂತದ್ದು. ಆದ್ರೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ತಾ ಇರುವಂತದ್ದೇನು, ಬರೀ ನಾವು ಜೂನ್ ತಿಂಗಳದ್ ಮಾತ್ರ, ಈಗ ಹೋದ್ ತಿಂಗಳು ಆಗೋಯ್ತಲ್ಲ ಜೂನು, ಆ ತಿಂಗಳದು ಈಗ ನಾವು ಜುಲೈಯಲ್ಲಿ ಕೊಡ್ಬೇಕಾಗಿದೆ ಅಷ್ಟೇನೆ. ಅದಾದ ಯಾವ ಹಣನು ನಾವು ಬಾಕಿನೇ ಉಳಿಸ್ಕೊಂಡಿಲ್ಲ ಅನ್ನೋ ತರ ಸೊ ಹೇಳ್ತಾ ಇರುವಂತದ್ದು. ನೀವು ಕೂಡ ಮಾಧ್ಯಮಗಳಲ್ಲೆಲ್ಲ ನೋಡಿರ್ತೀರಾ ಪ್ರೆಸೆಂಟು, ಬಟ್ ಇನ್ಫಾರ್ಮೇಶನ್ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಇನ್ಫಾರ್ಮೇಶನ್ ಅನ್ನೋದು ಗೊತ್ತಿರೋದಿಲ್ಲ. ಸೊ ಈ ತರ ಮಾಧ್ಯಮಗಳ ಮುಖಾಂತರ ಈ ತರ ಅಂದ್ರೆ ಆನ್ಸರ್ ಮಾಡಿದರೆ ಅಲ್ವಾ, ಅವರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇಲಾಖೆ ಸಚಿವೆ ಕೂಡ ಅವರು ಆಗಿದ್ದಾರೆ. ಬಟ್ ಈಗ ಲೆಕ್ಕ ಅನ್ನೋದೆಲ್ಲ ಕರೆಕ್ಟ್ ಆಗಿರ್ಬೇಕಲ್ವಾ. ಆಗಸ್ಟ್ ಅಲ್ಲಿ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಎರಡ್ ಸಾವಿರದ ಇಪ್ಪತ್ತ್ ಮೂರು ಓಕೆನಾ, ಅಲ್ಲಿ ಪ್ರಾರಂಭವಾಗಿ ಇಲ್ಲಿವರೆಗೂ ನೀವು ಲೆಕ್ಕ ತಗೊಳ್ಳಿ. ಒಂದ್ ತಿಂಗ್ಳದು ನೆಕ್ಸ್ಟ್ ಮಂತ್, ಇವಾಗ ಜೂನ್ ಆದ್ರೆ ಜುಲೈ ತಿಂಗಳಿಗೆ ಈ ತರ ಲೆಕ್ಕ ತಗೊಳ್ಳಿ, ನಿಮ್ಗೆನೆ ಒಂದು ಲೆಕ್ಕ ಅನ್ನೋದು ಸಿಗತ್ತೆ. ಅಥವಾ ನಾವೇ ಏನಾದ್ರೂ ತಪ್ಪಾಗಿ ಲೆಕ್ಕ ಹಾಕ್ಬಿಟ್ಟಿದೀವ ಗೃಹಲಕ್ಷ್ಮಿಯರು, ಅಥವಾ ಮೇಡಮ್ ಅವರೇ ಕರೆಕ್ಟ್ ಆಗಿ ಹೇಳಿದಾರ ಅಂತ ಗೊತ್ತಾಗತ್ತೆ. ಹಂಗೂ ಇಲ್ಲ ಅಂತಂದ್ರೆ ನಿಮ್ಮ ಒಂದು ಖಾತೆಗೆ, ಅಂದ್ರೆ ಜೆನ್ಯೂನ್ ಆಗಿ ಹೇಳಿ, ನಿಮ್ಮ ಒಂದು ಖಾತೆಗೆ gruhalakshmi ಯೋಜನೆಯ ಮುಖಾಂತರ ಎಷ್ಟು ಕಂತಿನ ಹಣ ಬಂದಿದೆ? ಇಪ್ಪತ್ತನೇ ಕಂತಿನ ಹಣದವರೆಗೆನೆ ಸ್ಟಾಪ್ ಆಗಿರುವಂತದ್ದು. ಇಪ್ಪತ್ತೊಂದನೇ ಕಂತಿನ ಹಣ ಈಗ ವೇಟ್ ಮಾಡ್ತಾ ಇದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೆರಡು ಇದೇ ತಿಂಗಳಲ್ಲಿ ಸಿಗತ್ತೇನೋ ಅನ್ನುವಂತಹ ಸಂತೋಷದಲ್ಲಿ ನಮ್ಮ ಗೃಹಲಕ್ಷ್ಮಿಯರು ಕೂಡ ಇದ್ದಾರೆ. ಸೊ ಇದೇ ಒಂದು ಅಂದ್ರೆ ಸಂತೋಷದ ಸಂದರ್ಭದಲ್ಲೇನೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ರೀತಿಯಲ್ಲಿ ಶಾಕಿಂಗ್ ಸುದ್ದಿನೇ ಕೊಟ್ಬಿಟ್ರಪ್ಪ. ಅಂದ್ರೆ ನಾವು ನೋಡಿದ್ರೆ ನಮಗೂ ಕೂಡ ಹಾಗೆ ಅನ್ನಿಸ್ಬಿಡ್ತು, ಅಲ್ಲ ನಮ್ ಲೆಕ್ಕನೇ ತಪ್ಪಿದ್ಯೋ ಅಥವಾ ಇವ್ರದೇ ಕರೆಕ್ಟ್ ಆಗಿದ್ಯೋ ಅಥವಾ ಅವ್ರಿಗೇನಾದ್ರೂ ಕನ್ಫ್ಯೂಸ್ ಆಗಿ ಸೊ ಅವ್ರಿಗೇನು ಗೊತ್ತಿಲ್ವೇನೋ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅಂತ ಅನ್ಸ್ತಾ ಇದೆ. ಯಾಕಂತಂದ್ರೆ ಅವರು ಅಂದ್ರೆ ಬೇರೆ ಬೇರೆ ಅವ್ರಿಗೂ ಕೂಡ ಕೆಲ್ಸಗಳಿರುತ್ತೆ. ಆದ್ರೂನು ಏನೇ ಕೆಲ್ಸಗಳಿದ್ರು ಕೂಡ ಮಾಧ್ಯಮಗಳ ಮುಖಾಂತರ ಮಾತಾಡ್ತಾ ಇದೀವಿ ಅಂತ ಅಂದಾಗ ಆ, ಏನ್ ಇನ್ಫಾರ್ಮೇಶನ್ ಇರುತ್ತೆ ಅದನ್ನ ತಿಳ್ಕೊಬೇಕಾಗತ್ತೆ, ಎಷ್ಟ್ ಕಂತಿನ ಹಣ ಕೊಡ್ಬೇಕಿದೆ. ಆದ್ರೆ ಈಗ ಮಹಿಳೆಯರು ಅದನ್ನೇ ನಿಜ ಅನ್ಕೊಳ್ಳೋರು ಕೂಡ ಇರ್ತಾರೆ. ವಿಡಿಯೋ ತುಂಬಾ ಜನ ಯೂಟ್ಯೂಬ್ಸ್ ನೋಡ್ತಾ ಇರ್ತಾರೆ, ಅಂದ್ರೆ ಟಿವಿ ನೋಡ್ತಾ ಇರ್ತಾರೆ, ಟಿವಿ ಚಾನೆಲ್ ಅಲ್ಲಿ ನ್ಯೂಸ್ ಚಾನೆಲ್ಗಳನ್ನ ಅಂದ್ರೆ ನೋಡ್ತಾ ಇರ್ತಾರೆ. ಅವ್ರೆಲ್ರಿಗೂ ಮಾಹಿತಿ ಗೊತ್ತಾಗ್ಬಿಡುತ್ತೆ. ಆದ್ರಿಂದ ನಮಗೆ ಗೊತ್ತಿದ್ರೆ ಗೊತ್ತಾಗಿದೆ ಅಂತಾನೆ ಏನ್ ಇನ್ಫಾರ್ಮೇಶನ್ ಕೊಡ್ಬೇಕು, ಏನ್ ಕರೆಕ್ಟ್ ಆಗಿದ್ಯೋ ಅದನ್ನ. ಈ ತರ ಉಲ್ಟಾ ಪಲ್ಟಾ ಇನ್ ಮೂರ್ ತಿಂಗಳು ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬರ್ಬೇಕಾಗಿದೆ. ತುಂಬಾ ಜನ ಮಹಿಳೆಯರಿಗೂ ಕೂಡ ಅಂದ್ರೆ ಅವರು ಕೂಡ ಮಹಿಳೆಯರು ಅನ್ಕೊಂಡಿದ್ದೀರಾ ಅಲ್ವಾ, ನಿಮ್ಗೆ ಎಷ್ಟ್ ತಿಂಗಳ ಹಣ ಬರ್ಬೇಕು ಅನ್ನೋದು ನಿಮ್ಗೂ ಕೂಡ ಗೊತ್ತೇ ಇರುತ್ತೆ. ಇಪ್ಪತ್ತನೇ ಕಂತಿನವರೆಗೂ ಅಷ್ಟೇನೆ ಹಣ ಕೊಟ್ಟಿರೋದು.
ಅದಾದ್ಮೇಲೆ ಯಾವುದೇ ತರ ಯಾವ ಕಂತಿನ ಹಣನೂ ಇನ್ನೂ ಕೊಟ್ಟಿಲ್ಲ. ಈ ತಿಂಗಳಲ್ಲಿ ಎರಡು ತಿಂಗಳು ಬರುತ್ತೆ ಅನ್ನೋ ಅನ್ನುವಂತ ಖುಷಿಲಿ ಇದ್ದಾರೆ ಮಹಿಳೆಯರು, ಸರಿನಾ? ಆದ್ರೆ ಈ ರೀತಿಯಾಗಿ ಒಂದು ಭಿಕ್ಷಾ ಕೊಡ್ತಾ ಇರೋದ್ರಿಂದ ತುಂಬಾನೇ ಎಫೆಕ್ಟ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಸುದ್ದಿ ಈಗ ಎಲ್ಲಾ ಕಡೆನೂ ಕೂಡ ಮೂಡ್ತಾ ಇದೆ, ಎಲ್ರಿಗೂ ಮಾಹಿತಿ ಅನ್ನೋದು ಆದಷ್ಟು ಬೇಗ ತಿಳಿತಾ ಇದೆ. ಆ ಸೊ ನೀವು ಕೂಡ ಅಷ್ಟೇನೆ, ಆ ಇವಾಗ ನಿಮ್ಮ ಒಂದು ಲೆಕ್ಕದ ಪ್ರಕಾರ ನಿಮ್ ಖಾತೆಗೆ ಎಷ್ಟು ಕಂತಿನ ಹಣ ಬಂದಿದೆ ನನ್ಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ ಎಷ್ಟು ಅಂದ್ರೆ ಮಹಿಳೆಯರಿಗೆ ಎಷ್ಟೆಷ್ಟು ಕಂತಿನ ಹಣದವರೆಗೂ ಕೂಡ ಹಣ ಅನ್ನೋದು ಬಂದು ಸಿಕ್ಕಿದೆ ಅನ್ನೋದು ಕೂಡ ಗೊತ್ತಾಗತ್ತೆ. ಆ, ನನ್ನ ಪ್ರಕಾರ ಈಗ ನಾನು ಅಂದ್ರೆ ನನ್ನ ಪ್ರಕಾರ ಅಂತ ಅಲ್ಲ, ಆಲ್ಮೋಸ್ಟ್ ಇದೇ ಸತ್ಯ ಅಂತ ನಾನು ಕೂಡ ಅನ್ಕೊಂತೀನಿ. ಆ, ಯಾಕಂತಂದ್ರೆ ನೀವೇ ಲೆಕ್ಕ ತಗೊಳ್ಳಿ, ಟೂ ತೌಸಂಡ್ ಟ್ವೆಂಟಿ ತ್ರೀ ಆಗಸ್ಟಿಂದನೇ ನೀವೇ ಲೆಕ್ಕ ತಗೊಳ್ಳಿ ಯಾವಾಗ gruhalakshmi yojana ಜಾರಿಗೆ ಆಯ್ತು, ಪ್ರಾರಂಭ ಆಯ್ತು, ಅಲ್ಲಿಂದ ಲೆಕ್ಕ ತಗೊಂಡ್ರೇನೆ ಗೊತ್ತಾಗ್ಬಿಡತ್ತೆ ಎಷ್ಟು ಕಂತಿನ ಹಣ ಬಾಕಿ ಉಳಿಸ್ಕೊಂಡಿದ್ದಾರೆ. ಅದನ್ನ ಈಗ ಕೊಟ್ಟೆ ಇಲ್ಲ, ಅದನ್ನ ಮುಚ್ಚಾಕ್ತಾರೋ ಏನೋ ಏನು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ನಮ್ಮ ಮಹಿಳೆಯರು ಅಂತೂ ಸುಮ್ನೆ ಇರೋದಿಲ್ಲ ಬಿಡಿ, ಆತರ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಏನೋ ಅವ್ರಿಗೆ ಗೊತ್ತಿಲ್ದಲೆ ಆತರ ಇನ್ಫಾರ್ಮೇಶನ್ ಕೊಟ್ಟಿರ್ಬೋದು ಅಷ್ಟೇನೆ. ನೆಕ್ಸ್ಟ್ ಮಾಧ್ಯಮಗಳ ಮುಖಾಂತರ ತಿಳಿಸುವಾಗ ಅವರು ಸೊ ತಿಳಿಸೇ ತಿಳಿಸ್ತಾರೆ, ಅಂದ್ರೆ ಈ ತರ ತಪ್ಪಾಗಿ ಹೇಳಿದ್ದೆ ಅಂತ ಅವರು ಹೇಳೇ ಹೇಳ್ತಾರೆ. ಯಾಕಂತಂದ್ರೆ ತಪ್ಪು ತಪ್ಪೇ ಅಲ್ವಾ. ಈಗ ಇಷ್ಟು ಕಂತಿನ ಹಣ ಅಂದ್ರೆ ಮಹಿಳೆಯರು ಬರೀ ಇಪ್ಪತ್ತನೇ ಕಂತಿನವರೆಗೂ ಅಷ್ಟೇ ಹಣ ತಗೊಂಡಿರೋದು, ಅದಾದ್ಮೇಲೆ ಯಾವುದೇ ತರ ಹಣನ ತಗೊಂಡಿಲ್ಲ. ಈಗ ಮೂರ್ ಕಂತಿನ ಹಣ ಕೊಟ್ಟಿಲ್ಲ ಅಂದ್ರೆ ಮಹಿಳೆಯರಿಗೆ ತಾನೇ ಅನ್ಯಾಯ ಆಗೋದು. ಸೊ ಆದ್ರಿಂದ ಸೊ ಅವರು ಅಂದ್ರೆ ಕನ್ಫ್ಯೂಸ್ ಆಗಿ ಹೇಳಿರ್ಬೋದು ಅಷ್ಟೇನೆ. ಒಟ್ನಲ್ಲಿ ಅವರು ಮುಂದಿನ ಅಂದ್ರೆ ಮಾಧ್ಯಮಗಳ ಮುಖಾಂತರ ಮುಂಚೆ ಎಲ್ಲಾದ್ರೂ ಕಾಣಿಸ್ಕೊಂಡ್ರೆ ಅವ್ರು ಇನ್ಫಾರ್ಮೇಶನ್ ಕೊಟ್ಟೇ ಕೊಡ್ತಾರೆ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಅಥವಾ ಈಗ ಇಪ್ಪತ್ತೊಂದನೇ ಕಂತಿನ ಹಣ ಏನೋ ಈಗ ನಿಮ್ ಖಾತೆಗೆ ಈ ತಿಂಗಳು ಬರುತ್ತೆ ಬಿಡಿ, ಅದ್ರ ಬಗ್ಗೆ ಕೇಳಿರೋದಕ್ಕೆ ಅಂದ್ರೆ ಜೂನ್ ತಿಂಗಳದು ಜುಲೈಯಲ್ಲಿ ಕೊಡ್ತಾ ಇದೀವಿ. ಜುಲೈದು ಬಂದು ಈಗ ಹದಿನೈದನೇ ತಾರೀಕಿನಲ್ಲಿ ಹಣ ಅನ್ನೋದು ಬರುತ್ತೆ. ಆ ಹಣ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಪ್ರಕಾರ ಇಪ್ಪತ್ತ್ ಮೂರು ಓಕೆನಾ ಆ ತರ ಕಂತಿನ ಹಣ ಅಂತ ಅವ್ರು ಅನ್ಕೊಂಡಿದ್ದಾರೆ. ಬಟ್ ಇದು ಇಪ್ಪತ್ತೊಂದನೇ ಕಂತಿನ ಹಣ, ಇಪ್ಪತ್ತು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣಕ್ಕೆ ಹೋಗ್ಬಿಟ್ಟಿದ್ದಾರೆ ಆಗ್ಲೇ ಅವರು. ಆದ್ರೆ ಇಪ್ಪತ್ತೊಂದನೇ ಕಂತಿನ ಹಣನೇ ಇನ್ನೂ ಕೊಟ್ಟಿಲ್ವಲ್ಲ. ಯಾರಾದ್ರೂ ಒಬ್ಬ ಮಹಿಳೆಯರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿದೆ ಕಾವ್ಯ ನಮ್ಗೆ, ಆ ನೀವೇ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಏನಾದ್ರೂ ಇದ್ರೆ, ನಾನೇನ್ ಸುಳ್ಳು ಹೇಳ್ತಾ ಇಲ್ಲ ಓಕೆನಾ, ನಾನು ನಿಜನೇ ಹೇಳ್ತಾ ಇರೋದು ಅಲ್ಲ. ಆತರ ಆಲ್ಮೋಸ್ಟ್ ಏನಾದ್ರೂ ಇದ್ರೆ ಓಕೆ, ಇಪ್ಪತ್ತೊಂದನೇ ಕಂತಿನ ಹಣ ಯಾರಾದ್ರೂ ಪಡ್ಕೊಂಡಿದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ ಎಷ್ಟ್ ಜನಕ್ಕೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿದೆ ಅಂತ. ನಾವ್ ಅಂದ್ರೆ ನಾವ್ ಲೆಕ್ಕ ಪ್ರಕಾರ ನಮ್ದೇನು ತಪ್ಪಿಲ್ಲ ಅನ್ಸುತ್ತೆ, ನಾನ್ ಕರೆಕ್ಟಾಗಿ ಲೆಕ್ಕ ತಗೊಂಡು ಲೆಕ್ಕ ಹೇಳಿದೀನಿ. ಅಂಡ್ ನಾನು ಅಂತಲ್ಲ, ತುಂಬಾ ಜನ ಇವಾಗ ಇದ್ರ ಬಗ್ಗೆನೇ ಸುದ್ದಿ ಆಗಿರುವಂತದ್ದು. ಈಗ ಮೂರ್ ತಿಂಗಳು ಹಣನ ಈ ತರ ಅಂದ್ರೆ ಅದನ್ನ ಬಿಟ್ಟು ಬಿಟ್ಟು ನೆಕ್ಸ್ಟ್ ಪ್ರೋಸೆಸ್ ಅಂತಂದ್ರೆ ಜೂನ್ ತಿಂಗ್ಳದ್ ಕೊಡ್ಬೇಕಷ್ಟೇ ನಾವು ಅನ್ನೋ ಅನ್ನುವಂತ ಮಾತಿದೆಯಲ್ಲ, ಅದನ್ನ ಯಾರು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಮೂರ್ ತಿಂಗಳು ಹಣನೇ ಕೊಟ್ಟಿಲ್ವಲ್ಲ, ಈಗ ಇಪ್ಪತ್ತೊಂದನೇ ಕಂತಿನ ಹಣ, ಇಪ್ಪತ್ತೆರಡು, ಇಪ್ಪತ್ಮೂರು ಇವಕ್ಕೆಲ್ಲ ಏನಾಯ್ತು ಹೇಳಿ, ಅದಕ್ಕೆ ಅನ್ಯಾಯ ಆಗಲ್ವಾ? ಅವ್ರ ಪ್ರಕಾರ ಬಂದು ಜೂನ್ ತಿಂಗ್ಳದ ಅಷ್ಟೇ ಒಂದೇ ಕಂತಿನ ಹಣ ಕೊಡ್ಬೇಕು ನಾವು ಅನ್ನೋ ತರ ಮಾತಾಡ್ತಾ ಇದ್ರೆ, ಬಟ್ ನಮ್ಮ ಒಂದು ಮಹಿಳೆಯರ ಪ್ರಕಾರ ಬಂದು ಮೂರ್ ತಿಂಗಳು ಕೊಡ್ಲೇಬೇಕಾಗತ್ತೆ. ಅದ ಅಮೌಂಟ್ ಇನ್ನೂ ಕೊಟ್ಟೇ ಇಲ್ಲ. ನೀವೇ ಲೆಕ್ಕ ತಗೊಳ್ಳಿ, ನಿಮ್ಗೇನೆ ಗೊತ್ತಾಗತ್ತೆ, ನಾನ್ ಹೇಳೋದಲ್ಲ, ನಾನ್ ಹೇಳೋದಕ್ಕಿಂತ ಸೊ ನೀವೇ ಲೆಕ್ಕ ತಗೊಂಡು ನೋಡಿ, ಅವಾಗ ನಿಮಗೆ ಕರೆಕ್ಟಾಗಿ ಇನ್ಫಾರ್ಮೇಶನ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಆದ್ರಿಂದ ನಾನು ಕೂಡ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಂದ್ರೆ ಈ ಒಂದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಮ್ಮ ಒಂದು ಗೃಹಲಕ್ಷ್ಮಿರು ಏನೋ ಒಂದು ಅಂದ್ರೆ ಭರವಸೆನ ಇಟ್ಕೊಂಡಿರ್ತಾರೆ ಈ ಒಂದು ಅಂದ್ರೆ ಯೋಜನೆಯ ಮೇಲೆ ಹಣ ಅನ್ನೋದು ಬರುತ್ತೆ. ಈಗಾಗ್ಲೇ ಕೊಟ್ಕೊಂಡು ಹೋಗ್ತಾ ಇದ್ರಲ್ಲ, ಸೊ ಈ ತಿಂಗಳಲ್ಲಿ ಎರಡು ತಿಂಗಳದ್ ಕೊಡ್ಬೋದೇನೋ, ಇಪ್ಪತ್ತೊಂದು ಇಪ್ಪತ್ತೆರಡು ಅನ್ನುವಂತಹ ನಿರೀಕ್ಷೆಯಲ್ಲಿ ಅವರು ಇರ್ತಾರೆ. ಆದ್ರೆ ಈ ತರ ಒಂದು ಶಾಕಿಂಗ್ ಸುದ್ದಿನ ಕೇಳಿ ತುಂಬಾ ಜನ ಮಹಿಳೆಯರಿಗೆ ಅನ್ನೋದ್ಕಿಂತ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ದುಃಖನೇ ಉಂಟಾಗುತ್ತೆ. ಆ ಈಗ ಮೂರ್ ತಿಂಗಳು ಕೊಟ್ಟಿಲ್ಲ ಅಂದ್ರೂ ಕೊಟ್ಟಿದೀವಿ, ಬರೀ ನಾವು ಜೂನ್ ಮಾತ್ರ ಕೊಡ್ಬೇಕು ಅಂದ್ರೆ ಎಷ್ಟು ಸರಿ ಹೇಳಿ. ಸೊ ಅದರಿಂದ ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದ್ರೂ ಕನ್ಫ್ಯೂಸ್ ಆಗಿ ಹೇಳ್ದೆ ಅಂತ ಹೇಳ್ತಾರೋ ಅಥವಾ ಏನು ಅಂತ ಇನ್ಫಾರ್ಮೇಶನ್ ಗೊತ್ತಾಗತ್ತೆ. ಈ ತಿಂಗಳಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದು ಮಾತ್ರ ಪಕ್ಕ ಸಿಕ್ಕೇ ಸಿಗತ್ತೆ. ಅದು ಹದಿನೈದನೇ ತಾರೀಕಲ್ಲಿ ಅಂದ್ರೆ ರಿಲೀಸ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ, ಓಕೆನಾ. ಅಂದ್ರೆ ಅದು ಯಾವ ಕಂತು ಅಂತಾನೂ ಗೊತ್ತಾಗ್ತಾ ಇಲ್ಲ, ಜೂನ್ ಕಂತು ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ನಮ್ಮ ಪ್ರಕಾರ ಇಪ್ಪತ್ತೊಂದನೇ ಕಂತದು ಅವ್ರದ್ದು ಜೂನ್ ತಿಂಗಳು ಅಂದ್ರೆ gruhalakshmi yojana ಹಣ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾ ಇರೋವಂಥದ್ದು. ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ನೋಡೋಣ ಎಷ್ಟು ಹಣ ರಿಲೀಸ್ ಮಾಡ್ತಾರೆ. ಒಟ್ನಲ್ಲಿ ಎರಡ್ ಸಾವಿರ ರೂಪಾಯಿ ಹಣ ಅನ್ನೋದು ಬಂದೇ ಬರುತ್ತೆ. ಅದು ಇಪ್ಪತ್ತೊಂದನೇ ಕಂತಾಗಿ ಆದ್ರೂ ಕನ್ವರ್ಟ್ ಆಗುತ್ತೆ ಅಥವಾ ಜೂನ್ ತಿಂಗಳದಾದ್ರೂ ಕನ್ವರ್ಟ್ ಆಗುತ್ತೆ. ಅದು ಬಂದು ಜೂನ್ ತಿಂಗಳದು ಅನ್ನೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಅಂದ್ರೆ ಕಡೆಯಿಂದ ಆಗಿರುತ್ತೆ. ಬಟ್ ನಮ್ಮ ಮಹಿಳಾ ಗೃಹಲಕ್ಷ್ಮಿಯರ ಕಡೆಯಿಂದ ಆ ಒಂದು ಹಣ ಬಂದು ಇಪ್ಪತ್ತೊಂದನೇ ಕಂತಿನ ಹಣ ಆಗಿ ಮಾರ್ಪಾಡಾಗುತ್ತೆ. ಆ ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನೀಡಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ತರ gruhalakshmi ಯೋಜನೆಯ ಬಗ್ಗೆ ಅಪ್ಡೇಟ್ ಅನ್ನೋದು ಗೊತ್ತಾಗ್ಲಿ. ಸೊ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. ಆದ್ರಿಂದ ದಯವಿಟ್ಟು ಎಲ್ಲರೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.